BJP ಬಂಡಾಯ ಅಭ್ಯರ್ಥಿ ಮಾಜಿ ಡಿಸಿಎಂ ಕೆಎಸ್ Eshwarappa ಅವರು ಲೋಕಸಭಾ ಚುನಾವಣೆ ಪ್ರಚಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾವಚಿತ್ರವನ್ನು ಬಳಸೋದಕ್ಕೆ ತಡೆಯೊಡ್ಡುವ ಬಿಜೆಪಿಯ ಪ್ರಯತ್ನಕ್ಕೆ ಹಿನ್ನಡೆಯಾಗಿದೆ. ಭಾವಚಿತ್ರ ಬಳಕೆಗೆ ಸಂಬಂಧಿಸಿದ ಪ್ರಕರಣದ ಮುಂದಿನ ವಿಚಾರಣೆ ಮೇ ಇಪ್ಪತ್ತೇಳಕ್ಕೆ ಮುಂದೂಡಲಾಗಿದೆ. ಇನ್ನು ಐದು ದಿನದಲ್ಲಿ ಚುನಾವಣೆಯ ಮುಗಿದು ಹೋಗೋದ್ರಿಂದ ಮೋದಿ ಭಾವಚಿತ್ರ ಬಳಕೆಗೆ Eshwarappa ಗೆ ಯಾವುದೇ ಅಡೆತಡೆ ಇಲ್ಲದಂತಾಗಿದೆ. ಇನ್ನು ಚುನಾವಣೆಯ ಪ್ರಚಾರದಲ್ಲಿ ಪ್ರಧಾನಿ ಮೋದಿ ಭಾವಚಿತ್ರವನ್ನು ಬಳಕೆ ಮಾಡದಂತೆ BJP ಕೇಸ್ ಮಾಡಿತ್ತು. ಅದಕ್ಕೆ Eshwarappa ಅವರು ಆಕ್ಷೇಪಣೆ ಸಲ್ಲಿಸಿರೋದಲ್ಲದೆ ದಾವೆಯನ್ನ ವಜಾಗೊಳಿಸುವಂತೆ ಸಹ ಅರ್ಜಿಯನ್ನು ಸಲ್ಲಿಸಿದ್ರು. ಮೋದಿ ಭಾವಚಿತ್ರ ಬಳಕೆಗೆ ತಡೆಯೊಡ್ಡಬೇಕೆಂಬ BJP ಅಪೇಕ್ಷೆಗೆ ನ್ಯಾಯಾಲಯದಲ್ಲಿ ಮನ್ನಣೆ ಸಿಕ್ಕಿಲ್ಲ. ಮೋದಿ ಅವರನ್ನ ಫೋಟೋದಲ್ಲಿ ಅಲ್ಲದೆ ಹೃದಯದಲ್ಲಿ ಇಟ್ಕೊಂಡಿದ್ದೇನೆ. ವಿಶ್ವನಾಯಕ ಮೋದಿಯನ್ನ Eshwarappa ಅಲ್ಲ, ಭಾರತೀಯರೆಲ್ಲರೂ ಕೂಡ ಬಳಕೆ ಮಾಡಲು ಅವಕಾಶ ಇದೆ. ಮೋದಿಯನ್ನ ಅಗಲಿಸಲು ಚುನಾವಣೆ ಅಲ್ಲದೆ ಆನಂತರವೂ ಸಾಧ್ಯವಿಲ್ಲ. ಇದನ್ನ BJP ಮುಖಂಡರು ಅರ್ಥ ಮಾಡಿಕೊಳ್ಬೇಕು ಅಂತ ಕೆಎಸ್ Eshwarappa ಹೇಳಿದ್ದಾರೆ.